ಮನದಾಳದ ನೆಲೆಯಿಂದ ದೇಹವೆಂಬ ಗುಡಿಯ ನರನಾಡಿಗಳ ಕಣಕಣದಲ್ಲೂ ದಾಸವಾಣಿಯ ಸಾಲುಗಳು ಪ್ರೇರಣಾಶಕ್ತಿಯಾಗಿ ಹರಿದಾಗ ಆ ಕ್ಷಣವೇ ಸರ್ವಸಂಗ ಪರಿತ್ಯಾಗ ಮಾಡಿ ಆಶ್ರಮ ಜೀವನದ ಹೊಸಿಲು ಮೆಟ್ಟಿದ ಅಪರೂಪದ ಯತಿಗಳು ಶ್ರೀ ವಿಷ್ಣುತೀರ್ಥರು.
ವರಾಹ ದೇವರು, ಸಂತಾನ ಗೋಪಾಲಕೃಷ್ಣ ದೇವರು, ಲಕ್ಷ್ಮೀ ನರಸಿಂಹ ದೇವರು, ಬದ್ರಿನಾರಾಯಣ ದೇವರು ಸಹಿತ ಲಕ್ಷ್ಮೀದೇವಿ, ಇವೆರಡು ವಾಯುದೇವರು. ಇವು ಪಂಚಮುಖಿ ರುದ್ರದೇವರು. ಐದು ಮುಖಗಳು ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು. ಪಾರ್ವತಿ ದೇವಿ, ಗಣಪತಿ ಮತ್ತು ನಂದಿ ವಾಹನ. ರುದ್ರಾಂಶಭೂತರು ರುದ್ರದೇವರು ಪೂಜೆ ಮಾಡ್ಯಾರ ಇವರು. ಇಲ್ಲೇ ವೃಂದಾವನ ಸೈಡ್ ಬಂದ್ರೆ ಟೀಕಾರಾಯರು, ವಿಷ್ಣು ತೀರ್ಥ ಸ್ವಾಮಿಗಳವರು. ಅವರು ದಿನನಿತ್ಯ ಮಾಡ್ತಕ್ಕಂಥ ತಾಲಿಗ್ರಾಮಗಳ ಪೂಜೆ ಅದು.
ಪೂರ್ವಾಶ್ರಮದಲ್ಲಿ ಇವರು ಜಯತೀರ್ಥಾಚಾರ್ಯರು. ಸನ್ಯಾಸಾಶ್ರಮದ ದೃಷ್ಟಾಂತದ ಹಿನ್ನೆಲೆ ನೋಡುವಾಗ ಪೂರ್ವಾಶ್ರಮದ ಆ ದಿನಗಳಲ್ಲಿ ಅಲಂಕೃತವಾದ ಮಂಚದ ಮೇಲೆ ಪತ್ನಿಯ ಜೊತೆಗೆ ಜಯತೀರ್ಥಾಚಾರ್ಯರು ಕುಳಿತಿದ್ದರು. ಆ ಸಂದರ್ಭದಲ್ಲಿ ಇವರ ಮನೆಯ ಸಮೀಪಕ್ಕೆ ಒಬ್ಬ ಬೀದಿ ದಾಸರು ಬಂದಿದ್ದರು. ಆ ದಾಸರ ವಾಣಿಯಲ್ಲಿ ಗೋವಿಂದ ನಮೋ ಗೋವಿಂದ ನಮೋ ಗೋವಿಂದ ನಾರಾಯಣ, ಮಂಚ ಬಾರದು ಮಡದಿ ಬಾರಳು, ಕಂಚು ಕನ್ನಡಿ ಬಾರದು, ಸಂಚಿತಾರ್ಥದ ದ್ರವ್ಯ ಬಾರದು, ಮುಂಚೆ ಮಾಡಿರೋ ಧರ್ಮವ, ಈ ಅರ್ಥಪೂರ್ಣ ಉಪದೇಶವಾಣಿ ಕಿವಿಗೆ ಬಿದ್ದಾಗ ತತ್ಕ್ಷಣ ಬದುಕಿನ ಅರ್ಥ ಅರಿತ ಜಯತೀರ್ಥಾಚಾರ್ಯರು ಗೃಹಸ್ಥಾಶ್ರಮದಿಂದ ಮನಸ್ಸನ್ನು ಆಶ್ರಮ ಜೀವನದ ಕಡೆಗೆ ಪರಿವರ್ತಿಸಿಕೊಂಡು ಮಾನವ ಕಲ್ಯಾಣ ಹಾಗೂ ಧರ್ಮ ರಕ್ಷಣೆಯ ಕಾಯಕಕ್ಕೆ ಮುನ್ನುಡಿಯಾದರು. ಈ ಪ್ರಸಂಗ ವೈರಾಗ್ಯಕ್ಕೆ ಮೂಲಮಂತ್ರವಾಯಿತು. ಮಳಖೇಡದ ಕಾಗಿಣಾ ತೀರದ ನೆಲೆ ನಿಂತಿರುವ ಸರ್ಪಸ್ವರೂಪಿ ಯತಿ ಜಯತೀರ್ಥರು ಟೀಕಾಚಾರ್ಯರ ಸನ್ನಿಧಿಗೆ ಬಂದಿದ್ದ ವಿಷ್ಣುತೀರ್ಥರ ತಂದೆ ತಾಯಿಗಳು ಸಂತಾನ ಪ್ರಾಪ್ತಿಗಾಗಿ ಕಠಿಣ ಸೇವೆ ಕೈಗೊಂಡಿದ್ದರು. ಮುಂದೆ ಟೀಕಾಕೃತ್ಪಾದರ ಅನುಗ್ರಹದ ಫಲವಾಗಿ ಗಂಡು ಮಗು ಜನಿಸುತ್ತದೆ. ಆ ಮಗುವಿಗೆ ಟೀಕಾಕೃತ್ಪಾದರ ಅನುಗ್ರಹದ ಫಲದ ಮಗುವೆಂದು ಜಯತೀರ್ಥ ಎಂದೇ ನಾಮಕರಣ ಮಾಡುತ್ತಾರೆ. ಈ ಬಾಲಕ ಮನುಷ್ಯ ಜನ್ಮದ ನಾಲ್ಕೂ ಆಶ್ರಮ ಧರ್ಮವನ್ನು ನಿಭಾಯಿಸಿ ಲೋಕ ಕಲ್ಯಾಣಾರ್ಥ ಆಧ್ಯಾತ್ಮ ಲೋಕವನ್ನು ಆರಿಸಿಕೊಳ್ಳುತ್ತಾರೆ. ತಮ್ಮ ಹುಟ್ಟಿನ ಸಾರ್ಥಕತೆಗೆ ಇಪ್ಪತ್ತಕ್ಕೂ ಹೆಚ್ಚು ಮಹತ್ವದ ಧಾರ್ಮಿಕ ಬೋಧನೆಯ ಕೃತಿಗಳನ್ನು ಲೋಕಕ್ಕೆ ಅರ್ಪಿಸುತ್ತಾರೆ ಮಾದನೂರು ಶ್ರೀ ವಿಷ್ಣುತೀರ್ಥರು. ಗೃಹಸ್ಥಾಶ್ರಮದ ಆ ದಿನಗಳಲ್ಲಿ ಒಮ್ಮೆ ನಿತ್ಯ ಪೂಜಾ ಕಾಲದಲ್ಲಿ ಇವರಿಗೆ ಅಂದರೆ ವಿಷ್ಣುತೀರ್ಥರಿಗೆ ಸಾಕ್ಷಾತ್ ಶಿವಪಾರ್ವತಿ ದರ್ಶನ ನೀಡಿದ್ದಾರೆ ಎಂಬುದು ದಾಖಲೆಯಿಂದ ಲಭ್ಯವಾಗುತ್ತದೆ. ದೈವಸಂಭೂತರಾದ ಈ ಯತಿಗಳಿಗೆ ಬದರೀನಾರಾಯಣ ದೇವರು ಸ್ವಪ್ನಲಬ್ಧ ವಿಗ್ರಹ ದೇವರಾಗಿದ್ದಾರೆ. ಇವರನ್ನು ಅರಣ್ಯಾಚಾರ್ಯರು ಅಥವಾ ಅಡವಿ ಸ್ವಾಮಿಗಳು ಎಂದು ಕರೆಯುವುದುಂಟು. ಸರ್ವಸಂಗ ಪರಿತ್ಯಾಗ ಮಾಡುವ ಸನ್ಯಾಸಿಗಳೆಲ್ಲ ಬಹುತೇಕರು ಸರ್ವಜನಾಂಗದ ಏಳಿಗೆಗೆ ಸೇವೆ ಮಾಡುವ ಮನಸ್ಸಿನವರೇ ಇರುತ್ತಾರೆ. ಇವರು ಯತಿಗಳಾಗಿ ಇದ್ದಂತಹ ಕಾಲದಲ್ಲಿ ಒಮ್ಮೆ ಬರಗಾಲವು ಬಹುವಾಗಿ ಕಾಡುತ್ತದೆ. ಆ ಸಂದರ್ಭದಲ್ಲಿ ವಿಷ್ಣುತೀರ್ಥರು ಮಾನವ ಕುಲದ ಸಂರಕ್ಷಣೆಗಾಗಿ ಧನ ಧಾನ್ಯದ ಸ್ವರೂಪಳಾದ ಲಕ್ಷ್ಮೀ ರಮಾಸ್ತೋತ್ರವನ್ನು ರಚಿಸಿ ಪಾರಾಯಣ ಮಾಡಿದ್ದರು ಎಂದು ಧಾರ್ಮಿಕ ಲೋಕದ ಜ್ಞಾನಿಗಳು ದಾಖಲಿಸುತ್ತಾರೆ. ಶ್ರೀ ಸತ್ಯವರ ತೀರ್ಥರ ಪರಂಪರೆಯಲ್ಲಿ ಬರುವ ಶ್ರೀ ವಿಷ್ಣು ತೀರ್ಥರು ಶ್ರೀಮನ್ಯಾಯಸುಧೆಗೆ ಟಿಪ್ಪಣಿ ಮಾಡಿದ ಆಧ್ಯಾತ್ಮಾಮೃತ ರಸರಂಜನಿ ಗೀತೆಯ ವಿಚಾರ ತಿಳಿಸುವ ಮುಕ್ತಮಾಲಾ, ತಮ್ಮ ಜನ್ಮ ತಾಳುವಿಕೆಗೆ ಕಾರಣೀಭೂತರಾದ ಗುರು ಜಯತೀರ್ಥರ ಕುರಿತಾದ ಜಯತೀರ್ಥಾಷ್ಟಕ ಹಾಗೂ ಶ್ರೀಕೃಷ್ಣಾಷ್ಟಕ ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ಕೃತಿಗಳನ್ನು ಆಧ್ಯಾತ್ಮ ಜಗತ್ತಿಗೆ ಅನುಪಮ ಕೊಡುಗೆಯಾಗಿ ವಿಷ್ಣುತೀರ್ಥರು ನೀಡಿದ್ದಾರೆ. ಹೀಗೆ ವಿಷ್ಣುತೀರ್ಥ ಕಲ್ಪವೃಕ್ಷೋ ವಿಷ್ಣುತೀರ್ಥಶ್ಚ ಕಾಮಧ್ಯಕ್ ಚಿಂತಾಮಣಿ ವಿಷ್ಣುತೀರ್ಥೋ ಯತೀಂದ್ರ ಕಾಮದಃ ಈ ಸ್ತೋತ್ರದೊಂದಿಗೆ ಆಧ್ಯಾತ್ಮ ಲೋಕದ ಸಾತ್ವಿಕ ಸಮಾಜದ ಸ್ಮೃತಿಪಟಲದಲ್ಲಿ ವಿಷ್ಣುತೀರ್ಥರು ನಿತ್ಯ ಬೆಳಕು ಹರಿಸುತ್ತಾ ನಿಂತಿದ್ದಾರೆ. ಇವರು ಭಾಗವತ ಶಿರೋಮಣಿ ಯತಿ ಶ್ರೀ ವಿಷ್ಣುತೀರ್ಥರು. Bureau report, Vishwaplus T V, Madanur.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.